ತುರ್ವಿಹಾಳ ಪಟ್ಟಣದ ಪರಿಶ್ರಮ ಕೋಚಿಂಗ್ ಸೆಂಟರ್ನಲ್ಲಿ 2024-25ನೇ ಸಾಲಿನ 5 ಮತ್ತು 10ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಎರಡನೇ ವರ್ಷದ ಪರಿಶ್ರಮ ಟ್ಯಾಲೆಂಟ್ ಅವಾರ್ಡ್ ನೀಡಲಾಯಿತು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಪರಿಶ್ರಮ ಕೋಚಿಂಗ್ ಸೆಂಟರ್ನ ಅಧ್ಯಕ್ಷ ಶರಣಪ್ಪ ಹೊಸಗೌಡ್ರು, ಮಕ್ಕಳು ತಮ್ಮ ಜೀವನದಲ್ಲಿ ಬೇವು ಮತ್ತು ಬೆಲ್ಲದ ಹಾಗೆ ಬದುಕನ್ನು ಸ್ವೀಕರಿಸಬೇಕು. ಕೆಲ ಸಮಯಗಳು ಕಹಿಯಾಗಿದ್ದು ನಂತರ ಕೆಲ ಸಮಯ ಸಿಹಿಯಾಗಿ ಬದಲಾಗುತ್ತವೆ. ವಿದ್ಯಾಭ್ಯಾಸವು ಶಿಕ್ಷಣದ ಬೇವು ಕಹಿಯಾಗಿದ್ರೂ ಅದರ ಫಲ ಇಂದಲ್ಲ ನಾಳೆ ಸಿಹಿಯಾಗಿರುತ್ತದೆ. ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮದೊಂದಿಗೆ ಕಲಿಕೆ ಕಡೆ ಹೆಚ್ಚಿನ ಗಮನ ಹರಿಸಿ ಮುಂದಿನ ಜೀವನದಲ್ಲಿ ಉತ್ತಮ ಪ್ರಜೆಯಾಗಲಿ ಎಂದು ಕಿವಿ ಮಾತು ಹೇಳಿದರು.
ತೆರೆಗಳು ಬರ್ತಾವ, ಹೋಗ್ತಿರ್ತಾವ. ಈಗ ನಾವು ಜೋಕಾಲಿ ಆಡ್ತಿರ್ತೇವೆ, ಜೋಕಾಲಿ ಆಡೋ ಹೊತ್ನಾಗ ಹೋಗೋದು ಬರೋದು ಅದೆಲ್ಲ ಮಾಡ್ತಿರ್ತದೆ. ಅದ್ರಂಗ ಯಾರಿಗೂ ಬಡವರಿಗೂ ಶಾಶ್ವತವಲ್ಲ, ಶ್ರೀಮಂತರಿಗೂ ಶಾಶ್ವತವಲ್ಲ. ಅದನ್ನ ನಾವು ಈಗ ಬೇವು ಬೆಲ್ಲ ಹೆಂಗ ಸಮನಾಗಿ ತಗಂತೀವಿ, ಅದ್ರಂಗ ಕಷ್ಟ ಸುಖಗಳನ್ನು ಕೂಡ ನಾವು ಸಮನಾಗಿ ತಗೊಂಡು ಜೀವನವನ್ನ ನಡೆಸಬೇಕಂತೇಳಿ ಕಲಿಬೇಕಂತೇಳಿ ನಾವು ಕೇಳ್ಕೊಳ್ತೇವೆ. ಆಮೇಲೆ ಬೇವು ಹೆಂಗಿರ್ತಂತಂದ್ರ ಸಿಹಿ ಕಹಿ. ಬೇವು ಅದರ ಸಹಜ ಗುಣ ಅದ. ಬೆಲ್ಲ ನಾವು ತಯಾರು ಮಾಡ್ಕೊಂಡಿವಿ. ಅದರಿಂದ ಕಷ್ಟಗಳನ್ನು ಎದುರಿಸ್ಬೇಕಾಯ್ತಂದ್ರ ಎದುರಿಸಿದ್ರೆ ಮಾತ್ರ ನಮಗೆ ಸುಖ ಸಿಗಲು ಸಾಧ್ಯ. ಅದಕ್ಕ ಬೇವನ್ನ ಹೆಂಗ ನಾವು ಸಿಹಿ ಮಾಡ್ಕೊಂತೀವಿ, ಅದರಂಗ ಕೂಡ ಈ ಕಠಿಣವಿದ್ದ ವಿಷಯವನ್ನ ನಾವೆಲ್ಲರೂ ಕಲ್ತಾಗ ಮಾತ್ರ ನಾವು ಸಾಧಕರಾಗ್ತೀವಿ ಅಂತ ಹೇಳಿ ತಿಳಿಸುತ್ತಾ.